Praise the Lord. ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ಈ ಮುಂಜಾನೆ ವೇಳೆಯಲ್ಲಿ aasare ಟಿವಿಯನ್ನು ವೀಕ್ಷಿಸುವಂಥ ಪ್ರತಿಯೊಬ್ಬ ವೀಕ್ಷಕರಿಗೂ ಯೇಸುವಿನ ನಾಮದಲ್ಲಿ ಕುಟುಂಬ ಪ್ರಾರ್ಥನೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ ನಾನು ಬಯಸ್ತಿದ್ದೇನೆ. ಬನ್ನಿ, ಈ ಸಮಯದಲ್ಲಿ ನಾವು ಕರ್ತನಿಗೆ ಸ್ತೋತ್ರ ಹೇಳೋಣ. ನಮ್ಮ ಜೀವಿತದಲ್ಲಿ ಮಾಡಿದಂಥ ಎಲ್ಲ ಉಪಕಾರಗಳನ್ನು ನಾವು ನೆನಪು ಮಾಡಿಕೊಳ್ಳುತ್ತಾ ಆತನಿಗೆ ನಾವು ಕೃತಜ್ಞತಾ ಸ್ತೋತ್ರವನ್ನು ನಾವು ಮಾಡಬೇಕು. ಪ್ರಿಯರೇ, ನನಗಾಗಿ ಮಾಡಿದಂಥ ಎಲ್ಲ ಉಪಕಾರಗಳನ್ನು ನಾವು ಆತನ ಕರಗಳಲ್ಲಿ ನಾವು ಒಪ್ಪಿಸಿಕೊಡುತ್ತಾ, ಅಪ್ಪ ನೀನು ಮಾತ್ರವೇ ಸ್ತೋತ್ರಕ್ಕೆ ಯೋಗ್ಯನಾದಂಥ ದೇವನು. ನನ್ನ ಜೀವಿತದಲ್ಲಿ ಅಪ್ಪ ನೀನು ಎಣಿಸಲಿಕ್ಕೆ ಅಸಾಧ್ಯವಾಗಿರುವಂತಹ ಅನೇಕ ಸಂಗತಿಗಳನ್ನು, ಅನೇಕ ರೀತಿಯಾದಂಥ ಆಶೀರ್ವಾದಗಳನ್ನು ಕರ್ತನೆ ನೀನು ನನಗೆ ಮಾಡಿದ್ದೀಯಪ್ಪ. ಯಾವ ರೀತಿಯಾದಂಥ ಯೋಗ್ಯತೆ ನನಗೆ ಇಲ್ಲದಂತಹ ವ್ಯಕ್ತಿಯನ್ನು ಕರ್ತನೆ ನೀನು ಯೋಗ್ಯ ಸ್ಥಿತಿಯಲ್ಲಿ ನೀನು ನಿನ್ನ ಸಾನ್ನಿಧ್ಯದಲ್ಲಿ ಅಪ್ಪ ನಿನ್ನ ಮಹಾಕೃಪೆಯಿಂದ ಅಪ್ಪ ನೀನು ನಡೆಸಿದ್ದೀಯಪ್ಪ. ಸ್ತೋತ್ರ ಕರ್ತನೆ, ಅಪ್ಪ ಸ್ತೋತ್ರ.
ಸ್ತೋತ್ರ ದಿಂದಲೇ ಸ್ತುತಿ ಹಾಡುವೆ ನನ್ನ ಯೇಸುರಾಜನ, ನನಗಾಗಿ ಮಾಡಿದ ಉಪಕಾರಕ್ಕೆ ಎಂದೆಂದೂ ನಾ ವಂದಿಸುವೆ. ಸ್ತೋತ್ರ ದಿಂದಲೇ ಸ್ತುತಿ ಹಾಡುವೆ ನನ್ನ ಯೇಸುರಾಜನ, ನನಗಾಗಿ ಮಾಡಿದ ಉಪಕಾರಕ್ಕೆ ಎಂದೆಂದೂ ನಾ ವಂದಿಸುವೆ.
ಎಣಿಸಲಾಗದ ಆಶೀರ್ವಾದಗಳ ಎಂದೆಂದೂ ನೀ ನೀಡಿರುವೆ. ಎಣಿಸಲಾಗದ ಆಶೀರ್ವಾದಗಳ ಎಂದೆಂದೂ ನೀ ನೀಡಿರುವೆ. ಯೋಗ್ಯತೆ ಇಲ್ಲದ ನನಗೆ ಕೃಪೆ ನೀ ನೀಡಿರುವೆ ಸ್ತೋತ್ರ. ಯೋಗ್ಯತೆ ಇಲ್ಲದ ನನಗೆ ಕೃಪೆ ನೀ ನೀಡಿರುವೆ ಸ್ತೋತ್ರ. ಸ್ತೋತ್ರ ದಿಂದಲೇ ಸ್ತುತಿ ಹಾಡುವೆ ನನ್ನ ಯೇಸುರಾಜನ. ನನಗಾಗಿ ಮಾಡಿದ ಉಪಕಾರಕ್ಕೆ ಎಂದೆಂದೂ ನಾ ವಂದಿಸುವೆ. ಸತ್ಯದೇವರೇ ಏಕಪುತ್ರನೇ ನಿನ್ನನ್ನೇ ನಂಬಿರುವೆ. ಸತ್ಯದೇವರೇ ಏಕಪುತ್ರನೇ ನಿನ್ನನ್ನೇ ನಂಬಿರುವೆ. ಎಲ್ಲ ಕಾಲದಲ್ಲೂ ನಿನ್ನ ಕೃಪೆಯನ್ನು ವರವಾಗಿ ನೀಡೆ ನನಗೆ. ಎಲ್ಲ ಕಾಲದಲ್ಲೂ ನಿನ್ನ ಕೃಪೆಯನ್ನು ವರವಾಗಿ ನೀಡೆ ನನಗೆ. ಸ್ತೋತ್ರ ದಿಂದಲೇ ಸ್ತುತಿ ಹಾಡುವೆ ನನ್ನ ಯೇಸುರಾಜನ. ನನಗಾಗಿ ಮಾಡಿದ ಉಪಕಾರಕ್ಕೆ ಎಂದೆಂದೂ ನಾ ವಂದಿಸುವೆ. ಸ್ತೋತ್ರ ದಿಂದಲೇ ಸ್ತುತಿ ಹಾಡುವೆ ನನ್ನ ಯೇಸುರಾಜನ. ನನಗಾಗಿ ಮಾಡಿದ ಉಪಕಾರಕ್ಕೆ ಎಂದೆಂದು ನಾ ವಂದಿಸುವೆ, ಎಂದೆಂದು ನಾ ವಂದಿಸುವೆ, ಎಂದೆಂದು ನಾ ವಂದಿಸುವೆ.
Praise the Lord. ನಾವು ಈ ಸಮಯದಲ್ಲಿ ವಾಕ್ಯವನ್ನು ಧ್ಯಾನ ಮಾಡುವ. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆಯಲ್ಲಿ ನಾಲ್ಕನೇ ಅಧ್ಯಾಯದಲ್ಲಿ ನಾಲ್ಕರಿಂದ ಏಳನೇ ವಾಕ್ಯ ತನಕ ನಾವು ನೋಡುವ. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ ಎಂದು ತಿರುಗಿ ಹೇಳುತ್ತೇನೆ. ನಿಮ್ಮ ಸೈರಣೆಯು ಎಲ್ಲ ಮನುಷ್ಯರಿಗೆ ಗೊತ್ತಾಗಲಿ. ಕರ್ತನು ಹತ್ತಿರವಾಗಿದ್ದಾನೆ. ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದದನ್ನು ತಿಳಿಯಪಡಿಸಿರಿ. ಆಗ ಎಲ್ಲ ಗ್ರಹಿಕೆಯನ್ನು ಮೀರುವ ದೇವಶಾಂತಿಯು ನಿಮ್ಮ ಹೃದಯಗಳನ್ನು ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು.
ಈ ಸಮಯದಲ್ಲಿ ವಾಕ್ಯದ ಧ್ಯಾನವನ್ನು ಮಾಡೋಣ. ನಾವು ಈಗಾಗಲೇ ಓದಿದ ಹಾಗೆ, ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ ಎಂದು ತಿರುಗಿ ಹೇಳುತ್ತೇನೆ. ಈ ವಾಕ್ಯದಲ್ಲಿ ನಾವು ನೋಡುವ ಪ್ರಕಾರ, ನಾವು ಕರ್ತನಲ್ಲಿ ಇರುವಾಗ ನಮಗೆ ಶೋಧನೆಗಳು, ಸಂಕಟಗಳು ಬಂದೇ ಬರ್ತದೆ. ಹಾಗೆಯೇ ನಾವು ಆ ಸಮಯದಲ್ಲಿ ಕೂಡ ನಾವು ಏನು ತೊಂದರೆಗೆ ಅದನ್ನು ನಾವು ಮನಸ್ಸಿನಲ್ಲಿ ಇಡದೆ ನಾವು ಸಂತೋಷವಾಗಿರ್ಬೇಕು. ಆ ಸ್ವ ಆ ಶೋಧನೆಯನ್ನು, ಆ ಕಷ್ಟವನ್ನು ನಾವು ಸಂತೋಷದಿಂದ ಜಯಿಸುವವರಾಗಿರ್ಬೇಕು. ಮುಂದೆ ನಾವು ಓದುವಾಗ, ನಿಮ್ಮ ಸೈರಣೆಯು ಎಲ್ಲ ಮನುಷ್ಯರಿಗೆ ಗೊತ್ತಾಗಲಿ. ಅಂದರೆ ಈ ಟೈಮಲ್ಲಿ, ಆ ಶೋಧನೆ ಟೈಮಲ್ಲಿ ಆಗಿರ್ಬೋದು, ಕಷ್ಟದ ಸಮಯದಲ್ಲಿ ಆಗ್ಬೋದು, ಏನೋ ಒಂದು ಸಮಸ್ಯೆ ನಿಮ್ಮ ಜೀವಿತದಲ್ಲಿ ಇರ್ಬೋದು. ಅಂಥ ಸಮಯದಲ್ಲಿ ನಾವು ತಾಳ್ಮೆಯಿಂದ ದೇವರು ಇದಕ್ಕೆ ಸದುತ್ತರವನ್ನು ಕೊಡ್ತಾನೆ ಅಂತ ನಾವು ತಾಳ್ಮೆಯಲ್ಲಿ ಕಾದುಕೊಂಡಿರುವಾಗ ಅದನ್ನು ನೋಡಿ ಬೇರೆಯವರು ನಮ್ಮಿಂದ ಪ್ರೇರೇ ಪ್ರೇರೇಪಿಸಲ್ಪಡ್ತಾರೆ. ಅಂದರೆ ನಾವು ಇತರರಿಗೆ ಸಾಕ್ಷಿಯಾದ ಜೀವಿತವನ್ನು ನಡೆಸುವವರಾಗಿರ್ಬೇಕು. ಹಾಗೆಯೇ ಮುಂದೆ ಓದುವಾಗ, ಕರ್ತನು ನಮ್ಮ ಹತ್ತಿರವಿದ್ದಾನೆ. ಎಂಥ ಶೋಧನೆ ಬರಲಿ, ಎಂಥ ಕಷ್ಟ ಸಮಸ್ಯೆಗಳು ಬರಲಿ, ನಾವು ಯಾವಾಗಲೂ ನಮ್ಮ ಮನಸ್ಸಿನಲ್ಲಿ ಒಂದು ಇರಬೇಕು, ನಮ್ಮ ಯೇಸು ಕ್ರಿಸ್ತನು ನಮ್ಮ ಜೊತೆ ಯಾವಾಗಲೂ ಇದ್ದೇ ಇರ್ತಾನೆ. ಆ ಸಮಯದಿಂದ, ಆ ಆ ಸಮಸ್ಯೆಯಿಂದ ನಮ್ಮನ್ನು ಆತನು ಹೊರತರುವಾತನಾಗಿದ್ದಾನೆ. ಅದಕ್ಕೋಸ್ಕರ ನಾವು ಸಂತೋಷ ಪಡುವವರಾಗಿರ್ಬೇಕು. ಮುಂದೆ ನಾವು ಓದುವಾಗ, ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು, ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದದ್ದನ್ನು ತಿಳಿಯಪಡಿಸಿರಿ. ಈಗ ನಾವು ಹೇಳ್ಬೋದು, ನಮ್ಮ ಜೀವಿತದಲ್ಲಿ ಅನೇಕ ಅನೇಕ ವಿಷಯಗಳು ತುಂಬ ನಮ್ಮ ಲೈಫ್ನ ಪ್ರತಿಯೊಂದು ಸ್ಟೇಜ್ನಲ್ಲಿ, ಹಂತಗಳಲ್ಲಿ ಅನೇಕ ಪ್ರಾಬ್ಲಮ್ಸ್ಗಳು ಬರ್ತದೆ, ಅನೇಕ ವಿಷಯಗಳಿರ್ತದೆ ನಮಗೆ ಪ್ರಾರ್ಥನೆ ಮಾಡಲಿಕ್ಕೆ. ಆ ವಿಷಯಗಳಲ್ಲಿ ನಾವು ಯಾವುದೇ ರೀತಿಯ ಯೋಚನೆಗಳಲ್ಲಿ ಅಥವಾ ನಾವು ನಂಬಿಕೆಯನ್ನು ಕಳೆದುಕೊಳ್ಳದೆ ಯೇಸುವಿನಲ್ಲಿ ಭರವಸೆವಿಟ್ಟು ನಾವು ದೃಢವಾಗಿ ನಿಂತು ಆತನಲ್ಲಿ ನಂಬಿಕೆ ಇಟ್ಟು ನಾವು ಆ ವಿಷಯವಾಗಿ ಪ್ರಾರ್ಥನೆ ಮಾಡುವಾಗ, ವಿಜ್ಞಾಪನೆ ಮಾಡುವಾಗ ಆತನು ಖಂಡಿತವಾಗಿ ಅದಕ್ಕೆ ಒಂದು ದಿವಸ ಉತ್ತರವನ್ನು ಕೊಟ್ಟೇ ಕೊಡ್ತಾನೆ. ಆಗ ಎಲ್ಲ ಗ್ರಹಿಕೆಯನ್ನು ಮೀರುವ ದೇವರ ಶಾಂತಿಯು ನಿಮ್ಮ ಹೃದಯಗಳನ್ನು ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು. ಈ ರೀತಿ ನಾವು ನಮ್ಮ ಸಂಕಟದಲ್ಲಿಯೂ ನಮ್ಮ ಕಷ್ಟದಲ್ಲಿಯೂ ದೇವರನ್ನು ಸ್ತುತಿ ಆರಾಧನೆ ಮಾಡುವ ಸಮಯದಲ್ಲಿ ಏನಾಗ್ತದೆ, ನಮ್ಮ ಹೃದಯದಲ್ಲಿ ಒಂದು ಸಮಾಧಾನ, ಶಾಂತಿ ನೆಲೆಯಾಗ್ತದೆ. ಅದರಿಂದ ಏನಾಗ್ತದೆ, ನಮ್ಮ ಎಲ್ಲ ಆಲೋಚನೆಗಳು ಬದಲಾಗ್ತದೆ, ನಮ್ಮ ಎಲ್ಲ ನಕಾರಾತ್ಮಕ ಭಾವನೆಗಳು ಚೇಂಜ್ ಆಗ್ತದೆ, ಸಕಾರಾತ್ಮಕವಾದ ಭಾವನೆಗಳು ನಮ್ಮಲ್ಲಿ ಉಂಟಾಗ್ತದೆ. ಹಾ, ನನ್ನಿಂದ ಸಾಧ್ಯ, ಈ ಕೆಲಸ ನನ್ನಿಂದ ಸಾಧ್ಯ, ಈ ಪ್ರಾಬ್ಲಮಿಂದ ನನಗೆ ಹೊರಬರಲಿಕ್ಕೆ ಸಾಧ್ಯ. ಈ ರೀತಿಯಾದ ಪ್ರೇರಣೆಗಳು ವಾಕ್ಯದಿಂದ ನಮಗೆ, ಪ್ರಾರ್ಥನೆಯಿಂದ ನಮಗೆ ದೇವರು ಒದಗಿಸುವವನಾಗಿದ್ದಾನೆ. ಈ ಎಲ್ಲ ವಾಕ್ಯದಿಂದ ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಆಮೇನ್.
ನಾವೀಗ ಪ್ರಾರ್ಥಿಸುವ ಪ್ರಿಯರೇ, ತಂದೆಯಾದ ದೇವರೇ, ಯೇಸುವಿನ ನಾಮದಲ್ಲಿ ಪರಿಶುದ್ಧಾತ್ಮನ ಮುಖಾಂತರ ಕರ್ತನೆ ನಿನ್ನ ಪಾದ ಬಳಿ ಬಂದೇನೆ ಕರ್ತನೆ. ಯೇಸಪ್ಪ ಕರ್ತನೆ, ನೀನು ಒಳ್ಳೆಯ ದೇವರು, ಯಾವಾಗಲೂ ಒಳ್ಳೆಯದನ್ನೇ ಮಾಡುವುದಕ್ಕಾಗಿ ನಿನಗೆ ಸ್ತೋತ್ರವಾಗಲಿ ಕರ್ತನೆ. ಈ ಸಮಯದಲ್ಲಿ ಕರ್ತನೆ aasare ಟಿವಿಯನ್ನು ವೀಕ್ಷಣೆ ಮಾಡುವಂಥ ಪ್ರತಿಯೊಬ್ಬರಿಗೋಸ್ಕರ ನಾನು ಪ್ರಾರ್ಥಿಸ್ತೇನೆ ಕರ್ತನೆ. ಅಪ್ಪ, ಇವತ್ತಿನ ದಿನವೆಲ್ಲ ಪ್ರತಿಯೊಬ್ಬರನ್ನು ಅದ್ಭುತವಾಗಿ ನಡೆಸುವ ತಂದೆ ನೀನಾಗಿದ್ದಕ್ಕಾಗಿ ನಿನಗೆ ಸ್ತೋತ್ರ ಯೇಸಪ್ಪ. ಕರ್ತನದ ಯಾರ್ಯಾರು ಕರ್ತನೆ ಯಾವ್ಯಾವ ಸಮಸ್ಯೆಗಳಿಂದ, ದುಃಖಗಳಿಂದ, ವೇದನೆಗಳಿಂದ ಅಪ್ಪ ಹಾದು ಹೋಗ್ತಾರೆ ಕರ್ತನೆ, ಅವರೆಲ್ಲರೂ ಕರ್ತನೆ ಅದ್ಭುತವಾಗಿ ಎಲ್ಲ ಕಷ್ಟಗಳಿಂದ ಬಿಡಿಸುವ ದೇವರು ನೀನಾಗಿದ್ದಕ್ಕಾಗಿ ನಿನಗೆ ಸ್ತೋತ್ರ ಅಪ್ಪ. ಕರ್ತನೆ, ಯಾವಾಗಲೂ ಕರ್ತನೆ ಪ್ರಾರ್ಥನೆಗಳಲ್ಲಿ, ವಿಜ್ಞಾಪನೆಗಳಲ್ಲಿ ಕರ್ತನೆ ಎಲ್ಲರೂ ನಿರತರಾಗಲಿಕ್ಕೆ ನೀನು ಸಹಾಯ ಮಾಡು ಕರ್ತನೆ. ಯಾವಾಗಲೂ ಕರ್ತನೆ ಅನೇಕ ದುಃಖಗಳು, ವೇದನೆಗಳು, ಸಮಸ್ಯೆಗಳು ಬರುವಾಗಲೂ ಕರ್ತನೆ ಅದನ್ನು ನೋಡದೆ ಸ್ವಾಮಿ ನಿನ್ನನ್ನು ದೃಷ್ಟಿಸಿ ನೋಡಲಿಕ್ಕೆ ಆಗುವಂತೆ ಸಹಾಯ ಮಾಡು ಕರ್ತನೆ. ಯಾವಾಗಲೂ ಸಂತೋಷವಾಗಿ ಸಮಾಧಾನಕರವಾಗಿ ಇರಲಿಕ್ಕೆ ಪ್ರತಿಯೊಂದು ನಿನ್ನ ಮಕ್ಕಳನ್ನು ಅದ್ಭುತವಾಗಿ ನೀನು ನಡೆಸಿಕೊಂಡು ಹೋಗಬೇಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ ಕರ್ತನೆ. ಅಪ್ಪ ಯೇಸುವೆ, ನಿನಗೆ ಸ್ತೋತ್ರ ಸ್ತೋತ್ರವಾಗಲಿ ಕರ್ತನೆ. ಆ ಪ್ರತಿಯೊಬ್ಬರ ಕರ್ತನೆ ಮಾಡುವ ಕೆಲಸ ಕಾರ್ಯಗಳನ್ನು ಕರ್ತನೆ ಅಪ್ಪ ಎಲ್ಲ ನೀನು ಆಶೀರ್ವದಿಸಿ ನಡೆಸು ಕರ್ತನೆ. ಮಕ್ಕಳನ್ನು, ಮಕ್ಕಳ ವಿದ್ಯಾಭ್ಯಾಸ ಆಶೀರ್ವದಿಸಿ ನಡೆಸು ಯೇಸಪ್ಪ ಕರ್ತನೆ. ಪ್ರತಿಯೊಂದು ಕುಟುಂಬಗಳಿಗೆ ಕರ್ತನೆ ಯಾರ್ಯಾರು ಯಾವ ಯಾವ ಸಮಸ್ಯೆಗಳಿಂದ, ಅನಾರೋಗ್ಯದಿಂದ, ದುಃಖ ವೇದನೆಗಳಿಂದ ಹಾದು ಹೋಗ್ತಾರೆ ಕರ್ತನೆ, ಅವರ ಸಮಸ್ಯೆಗಳಿಗೆ ಬಿಡುಗಡೆ ಕೊಟ್ಟು ಅದ್ಭುತವಾಗಿ ಇವತ್ತಿನ ದಿನವೆಲ್ಲ ನೀನು ನಡೆಸಿಕೊಂಡು ಹೋಗಬೇಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ ಕರ್ತನೆ. ಪ್ರತಿಯೊಬ್ಬರು ಮಾಡುವ ಪ್ರಯಾಣಗಳನ್ನು ಆಶೀರ್ವದಿಸು ಅಪ್ಪ ಕರ್ತನೆ. ಪ್ರತಿಯೊಬ್ಬರ ಅಪ್ಪ ಕರ್ತನೆ ವೆಹಿಕಲ್ ಸುತ್ತಲೂ ಕರ್ತನೆ ದೈವ ಕಾವಲು ಉಂಟಾಗಲಿ ಏಸಪ್ಪ ಕರ್ತನೆ. ಅಪ್ಪ ಎಲ್ಲರ ಕಣ್ಣೀರುಗಳು, ವೇದನೆಗಳು, ನಿರಾಶೆಗಳು ಎಲ್ಲಗಳನ್ನು ಬಿಡುಗಡೆ ಕೊಟ್ಟು ಅದ್ಭುತವಾಗಿ ನಡೆಸುವುದಕ್ಕಾಗಿ ನಿನಗೆ ಸ್ತೋತ್ರವಾಗಲಿ ಕರ್ತನೆ. ಅಪ್ಪ ಯೇಸುವೆ, ಎಲ್ಲರ ಸಂಗಡ ಇದ್ದು ನೀನು ತಾನೇ ಅದ್ಭುತವಾಗಿ ನಡೆಸುವುದಕ್ಕಾಗಿ ಸ್ತೋತ್ರ. ಯುಗದ ಸಮಾಪ್ತಿವರೆಗೆ ನಾನು ನಿನ್ನ ಸಂಗಡ ಇದ್ದೇನಂತೆ ನೀನು ವಾಗ್ದಾನ ಮಾಡಿದೆಲ್ಲ ರಾಜನೇ. ಪ್ರತಿಯೊಬ್ಬರ ಸಂಗಡ ನೀನು ಇದ್ದುಕೊಂಡು ಕರ್ತನೆ ಎಲ್ಲ ವಿಷಯಗಳಲ್ಲಿ ಅಪ್ಪ ಎಲ್ಲರಿಗೆ ನೀನು ಜಯದಿಂದ ಜಯಕ್ಕೆ ನಡೆಸುವ ತಂದೆಯೇ ನೀನಾಗಿದ್ದಕ್ಕಾಗಿ ನಿನಗೆ ಸ್ತೋತ್ರವಾಗಲಿ ಕರ್ತನೆ. ಅಪ್ಪ ನೀನು ಕಾರ್ಯ ಮಾಡಿದ್ದಕ್ಕಾಗಿ ನಿನಗೆ ಸ್ತೋತ್ರ. ಅಪ್ಪ ನೀನು ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ನಿನಗೆ ಸ್ತೋತ್ರವಾಗಲಿ ರಾಜನೇ. ಎಲ್ಲ ಘನ ಮಾನ ಮಹಿಮೆನಿಗೆ ಸಲ್ಲಿಸುತ್ತೇನೆ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್.